ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಶಿವತಂದೆಯ ನೆನಪಿದೆಯಾ? ಮುರಳಿಯ ಸಾರ, ಮಧುರ ಮಕ್ಕಳೇ, ಈಗ ನೀವು ಸಿದ್ಧ ಮಾಡಿ ತಿಳಿಸಿಕೊಡಿ. ಬೇಹದ್ದಿನ ತಂದೆ ನಮ್ಮ ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಹಾಗೂ ಸದ್ಗುರುನೂ ಆಗಿದ್ದಾರೆ. ಅವರು ಸರ್ವವ್ಯಾಪಿ ಆಗಲಿಕ್ಕೆ ಸಾಧ್ಯವಿಲ್ಲ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ಈ ಸಮಯದಲ್ಲಿ ಜಗತ್ತಿನಲ್ಲಿ ಅತಿ ದುಃಖ ಯಾಕಿದೆ? ದುಃಖದ ಕಾರಣವನ್ನು ತಿಳಿಸಿ ಅಂತ ಬಾಬಾ ಉತ್ತರದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಇಡೀ ಜಗತ್ತು ಈ ಸಮಯದಲ್ಲಿ ರಾಹುವಿನ ದಶೆ ಆಗಿದೆ, ಅದಕ್ಕೋಸ್ಕರ ದುಃಖ ಇದೆ. ವೃಕ್ಷಪತಿ ತಂದೆ ಯಾವಾಗ ಬರ್ತಾರೆ ಆಗ ಎಲ್ಲರ ಮೇಲೆ ಬೃಹಸ್ಪತಿ ದಶೆ ಕುತ್ಕೊಳ್ತದೆ. ಸತ್ಯುಗ ತ್ರೇತಾಯುಗದಲ್ಲಿ ಬೃಹಸ್ಪತಿ ದಶೆಯಾಗಿದೆ. ರಾವಣದ ಹೆಸರು ಚಿಹ್ನೆ ಸಹ ಇರುವುದಿಲ್ಲ, ಅದಕ್ಕೋಸ್ಕರ ಅಲ್ಲಿ ದುಃಖ ಇರುವುದಿಲ್ಲ. ತಂದೆ ಬಂದಿರೋದೇ ಸುಖಧಾಮದ ಸ್ಥಾಪನೆ ಮಾಡೋದಕ್ಕೋಸ್ಕರ, ಇದರಲ್ಲಿ ಯಾವುದೇ ರೀತಿ ದುಃಖ ಇರುವುದಿಲ್ಲ. ಓಂ ಶಾಂತಿ. ಮಧುರ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಕುರಿತು ತಿಳಿಸ್ಕೊಡ್ತಾ ಇದ್ದಾರೆ. ಏಕೆಂದರೆ ನಾವೆಲ್ಲ ಮಕ್ಕಳು ತಿಳ್ಕೊಂಡಿದ್ದೇವೆ, ಈಗ ನಾವು ಆತ್ಮ ಆಗಿದ್ದೇವೆ. ನಮ್ಮ ಮನೆ ಬಹಳ ದೂರಿದೆ, ಅಲ್ಲಿಂದ ಇಲ್ಲಿ ಪಾತ್ರ ಮಾಡ್ಲಿಕ್ಕೆ ಬರ್ತೇವೆ. ಪರಮಧಾಮದಿಂದ ನಾವು ಇಲ್ಲಿ ಸಾಕಾರ ಲೋಕದಲ್ಲಿ ಪಾತ್ರ ಮಾಡ್ಲಿಕ್ಕೆ ಬರ್ತೇವೆ. ಅಲ್ಲಿಂದ ನಾನು ಆತ್ಮ ಜ್ಯೋತಿ ಈ ಸಾಕಾರ ಜಗತ್ತಿಗೆ ಬಂದು ಶರೀರೂಪಿ ಡ್ರೆಸ್ಸನ್ನು ಪಡೆದು ಪಾತ್ರ ಮಾಡ್ತೇವೆ. ಆತ್ಮನೇ ಪಾತ್ರ ಮಾಡ್ತದೆ. ನಾವು ಮಕ್ಕಳಿಲ್ಲಿ ಕೂತಿದ್ದೇವೆ, ನಾನು ಆತ್ಮ ಅಂತ ತಿಳ್ಕೊಂಡು ತಂದೆ ನೆನಪು ಮಾಡಬೇಕಾಗಿದೆ. ಏಕೆಂದರೆ ತಂದೆ ತಿಳಿಸ್ಕೊಟ್ಟಿದ್ದಾರೆ, ಮಕ್ಕಳೇ ನೆನಪಿನಿಂದಲೇ ನಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮ ಆಗ್ತದೆ. ಇದಕ್ಕೆ ಯೋಗ ಅಂತ ಹೇಳು ಹೇಳಬ ಹೇಳಬಾರ್ದಾಗಿದೆ. ಯೋಗ ಅಂದರೆ ಸನ್ಯಾಸಿಗಳು ಕಲಿಸ್ಕೊಡ್ತಾರೆ. ಸ್ಟೂಡೆಂಟ್ ಟೀಚರ್ ಸಹ ಯೋಗ, ಟೀಚರ್ ನೆನಪು ಮಾಡಿದ್ರೆ ಸಹ ಅದು ಸಹ ಯೋಗ ಆಗ್ತದೆ.
ಮಕ್ಕಳು ತಂದೆಯ ಜೊತೆ ಯೋಗ ಇರ್ತದೆ. ಇಲ್ಲಿ ನಾವೆಲ್ಲ ಆತ್ಮಗಳು ಪರಮಾತ್ಮ ಅಂದರೆ ಮಕ್ಕಳ ಹಾಗೂ ತಂದೆಯ ಮಿಲನವಾಗಿದೆ. ಇದು ಕಲ್ಯಾಣಕಾರಿ ಮಿಲನ ಆಗಿದೆ. ಉಳಿದೆಲ್ಲವೂ ಸಹ ಅಕಲ್ಯಾಣಕಾರಿಯಾಗಿದೆ. ಪತಿತ ಜಗತ್ತಾಗಿದೆ ತಾನೆ. ಈಗ ನಾವೆಲ್ಲ ಮಕ್ಕಳು ಪ್ರದರ್ಶನಿ ಅಥವಾ ಮ್ಯೂಸಿಯಂನಲ್ಲಿ ತಿಳಿಸ್ಕೊಡ್ತೇವೆ. ಆತ್ಮ ಹಾಗೂ ಪರಮಾತ್ಮನ ಪರಿಚಯ ಕೊಡೋದಂತೂ ಸರಿಯಾಗಿದೆ. ನಾವೆಲ್ಲ ಆತ್ಮಗಳು ತಂದೆಯ ಮಕ್ಕಳಾಗಿದ್ದೇವೆ. ಪರಂಪಿತ ಪರಮಾತ್ಮ ಯಾರು ಪರಂಧಾಮದಲ್ಲಿರ್ತಾರೆ, ಅವರ ಮಕ್ಕಳಾಗಿದ್ದೇವೆ. ಯಾರೇ ಮಕ್ಕಳು ಸಹ ಲೌಕಿಕ ಮಕ್ಕಳು ಲೌಕಿಕ ತಂದೆಯ ಪರಿಚಯವನ್ನು ಕೊಡ್ತಾರೆ, ಆದರೆ ಈ ಪಾರಲೌಕಿಕ ತಂದೆಯ ಪರಿಚಯವನ್ನು ಕೊಡೋದಿಲ್ಲ. ಪರಂಪಿತನಿಗೆ ದುಃಖದಲ್ಲೇ ನೆನಪು ಮಾಡ್ತೀವಿ, ಹೇ ಪರಂಪಿತ ಪರಮಾತ್ಮ, ಪರಮಾತ್ಮ ಇರುವ ಸ್ಥಾನ ಪರಮಧಾಮ ಆಗಿದೆ. ಈಗ ನಾವೆಲ್ಲ ಆತ್ಮ ಹಾಗೂ ಪರಮಾತ್ಮನ ಜ್ಞಾನವನ್ನು ತಿಳಿಸ್ಕೊಡ್ತೇವೆ. ಬರೀ ಇದು ತಿಳಿಸುವುದ ತಿಳಿಸ್ಬೇಕಾಗಿದೆ ನಮಗೆ ಇಬ್ಬರು ತಂದೆ ಇದ್ದಾರೆ ಅಂಥೇಳಿ ಬಾಬಾ ತಿಳಿಸ್ಕೊಡ್ತಾರೆ. ಶಿವಬಾಬಾ ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ಇದನ್ನು ಅವಶ್ಯವಾಗಿ ತಿಳಿಸ್ಕೊಡ್ಬೇಕಾಗಿದೆ. ನಾವೆಲ್ಲ ಪರಸ್ಪರ ಸೋದರ ಸೋದರಾಗಿದ್ದೇವೆ. ನಾವೆಲ್ಲ ಆತ್ಮ ತಂದೆ ಪರಮಾತ್ಮ ಒಬ್ಬನೇ ಆಗಿದ್ದಾನೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಸಹ ಭಗವಂತನ ನೆನಪು ಮಾಡ್ತಾರೆ. ಏಕೆಂದರೆ ಭಗವಂತನೇ ಭಕ್ತಿಯ ಫಲ ಕೊಡ್ತಾನೆ. ಭಗವಂತನಿಂದಲೇ ಭಕ್ತಿಯ ಫಲ ಸಿಗ್ತದೆ. ಅಥವಾ ಆ ತಂದೆಯಿಂದ ಮಕ್ಕಳಿಗೆ ಆಸ್ತಿ ಪಡಿತೇವೆ ನಾವು. ಭಗವಂತ ಭಕ್ತಿಯ ಫಲ ಮಕ್ಕಳಿಗೇನೆ ಕೊಡ್ತಾರೆ. ಯಾಕೆ ಕೊಡ್ತಾರೆ? ಶಿವಬಾಬಾ ಏನು ಕೊಡ್ತಾರೆ? ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ಆದರೆ ನಾವು ಮಕ್ಕಳು ಇದನ್ನ ಸಿದ್ಧ ಮಾಡಿ ತೋರಿಸ್ಬೇಕಾಗಿದೆ, ಸಿದ್ಧ ಮಾಡುವುದಿಲ್ಲ ಅಂತ ಹೇಳಿ. ಶಿವಬಾಬಾ ತಂದೆನೂ ಆಗಿದ್ದಾರೆ, ಶಿಕ್ಷಣ ಕೊಡುವಂಥರು ಸದ್ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಜೊತೆಗೆ ಸದ್ಗುರು ಸಹ ಆಗಿದ್ದಾರೆ. ಈ ರೀತಿ ತಿಳಿಸ್ಕೊಡ್ಬೇಕಾಗಿದೆ. ಆಗ ಪರಮಾತ್ಮ ಸರ್ವ್ಯಾಪಿ ಎನ್ನುವ ಒಂದು ಮಾತೇನಿದೆ ಅದು ಹಾರೋಗ್ತದೆ. ಅದಕ್ಕೆ ಬಾಬಾ ತಿಳಿಸ್ಕೊಡ್ತದೆ. ಶಿವಬಾಬಾ ಜ್ಞಾನ ಸಾಗರ ಆಗಿದ್ದಾರೆ. ಅವರು ಬಂದು ನಾವು ಮಕ್ಕಳಿಗೆ ರಾಜ್ಯವನ್ನು ಕಲಿಸ್ಕೊಡ್ತಾರೆ. ಆಗ ಹೇಳಿ ಶಿವಬಾಬಾ ಟೀಚರು ಆಗಿದ್ದಾರೆ, ಶಿಕ್ಷಣ ಕೊಡುವಂಥವ್ರು ಮತ್ತು ಸರ್ವವ್ಯಾಪಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಹ್ಮ್ ಟೀಚರ್ ಅವಶ್ಯವಾಗಿ ಬೇರೆ ಇರ್ತಾರೆ, ಸ್ಟೂಡೆಂಟ್ ಬೇರೆ ಇರ್ತಾರೆ. ಅದೇ ರೀತಿ ತಂದೆನೂ ಬೇರೆ, ಮಕ್ಕಳು ಬೇರೆ. ಆತ್ಮ ಪರಮಾತ್ಮ ತಂದೆ ನೆನಪು ಮಾಡ್ತೇವೆ, ಅವರ ಮಹಿಮೆನೂ ಮಾಡ್ತೇವೆ. ತಂದೆ ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ. ಅವರು ಬಂದು ನಾವು ಮಕ್ಕಳ ಸೃಷ್ಟಿಯ ಆದಿ ಮಧ್ಯ ಅಂತ ಜ್ಞಾನವನ್ನ ತಿಳಿಸ್ಕೊಡ್ತಾರೆ. ಪರಮಾತ್ಮ ತಂದೆ ಸ್ವರ್ಗದ ಸ್ಥಾಪನೆ ಮಾಡ್ತಾರೆ. ನಾವೆಲ್ಲರೂ ಸಹ ಸರ್ವವಾಸಿಗಳಾಗ್ತೇವೆ. ಜೊತೆ ಜೊತೆಗೆ ಇದನ್ನು ಸಹ ತಿಳಿಸ್ಕೊಡ್ತಾ ಇದ್ರೆ ನಮಗೆ ಇಬ್ಬರು ತಂದೆ ಇದ್ದಾರೆ. ಲೌಕಿಕ ತಂದೆಯಿಂದ ಪಾಲನೆ ಪಡಿತೇವೆ, ಟೀಚರ್ ಹತ್ರ ಹೋಗ್ತೇವೆ ಓದ್ಲಿಕ್ಕೋಸ್ಕರ. ನಂತರ ಅರವತ್ತು ವರ್ಷ ಆದ ನಂತರ ವಾನಪ್ರಸ್ಥ ಅವಸ್ಥೆ ಆಗ್ತದೆ. ಆಗ ಗುರುವನ್ನ ಮಾಡ್ತೇವೆ. ತಂದೆ, ಟೀಚರ್, ಗುರು ಎಲ್ ಎಲ್ಲರೂ ಸಹ ಬೇರೆ ಬೇರೆ ಆಗಿದ್ದಾರೆ. ಇದು ಬೇಹದ್ದಿನ ತಂದೆ ಎಲ್ಲ ಆತ್ಮಗಳ ತಂದೆ ಆಗಿದ್ದಾರೆ, ಜ್ಞಾನ ಸಾಗರ ಆಗಿದ್ದಾರೆ.
ಮನುಷ್ಯ ಸೃಷ್ಟಿಯ ಬೀಜರೂಪ ಸತ್ಯ ಚಿತ್ತ ಆನಂದ ಸ್ವರೂಪ ಆಗಿದ್ದರೆ, ಸುಖದ ಸಾಗರ, ಶಾಂತಿಯ ಸಾಗರ ಆಗಿದ್ದಾರೆ. ಅವರ ಮಹಿಮೆ ಆರಂಭದಿಂದಲೂ ನಾವು ಮಾಡ್ತಾ ಇದ್ದೇವೆ. ಯಾಕೆಂದರೆ ಅನೇಕ ಮತಭೇದಗಳಿದೆ ತಾನೆ. ಅದಕ್ಕೋಸ್ಕರ ಯಾರಿಗೆ ಪರೀಕ್ಷೆ ಕೊಡಬೇಕಾದ್ರೆ ಮೊದಲು ಪರಮಾತ್ಮನ ಮಹಿಮೆ ಮಾಡಬೇಕು. ಸರ್ವವ್ಯಾಪಿ ಅಂತ ಹೇಳಿದ್ರೆ ಟೀಚರ್ ಆಗಿ ಹೇಗೆ ಓದಿಸ್ತಾರೆ ಮತ್ತು ಸದ್ಗುರುನಾಗಿದ್ದಾರೆ, ಹ್ಮ್ ಹಾಗೂ ಬಾಬಾ ಮಾರ್ಗದರ್ಶಕರಾಗಿ ನಮಗೆ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಶಿಕ್ಷಣನೂ ಕೊಡ್ತಾರೆ ಅಂದಮೇಲೆ ನೆನಪು ಹೇಗೆ ಮಾಡೋದು ಅದನ್ನು ಸಹ ಕಲಿಸ್ಕೊಡ್ತಾ ಇದ್ದಾರೆ. ಭಾರತದ ಪ್ರಾಚೀನ ರಾಜಯೋಗ ಅಂತ ಗಾಯನ ಮಾಡಲಾಗಿದೆ. ಈ ಹಳೆಯ ಎಲ್ಲಕ್ಕಿಂತ ಹಳೆಯದಂದ್ರೆ ಸಂಗಮಯುಗ ಆಗಿದೆ. ಹೊಸದು ಹಾಗೂ ಹಳೆಯ ವಸ್ತು ಆಗ್ತದೆ ತಾನೆ. ಆದರೆ ಸಂಗಮಯುಗ ಅಂದರೆ ಹೊಸದು ಸತ್ಯುಗ, ಹಳೆಯದು ಕಲಿಯುಗ, ಇದರ ಮಧ್ಯದಲ್ಲಿದೆ. ಈಗ ನಾವು ಮಕ್ಕಳು ತಿಳ್ಕೊಂಡಿದ್ದೇವೆ, ಇಂದಿನಿಂದ ಐದು ಸಾವಿರ ವರ್ಷ ಮೊದಲು ತಂದೆ ಬಂದು ತಮ್ಮವರನ್ನಾಗಿ ಮಾಡಿಕೊಂಡ್ರು, ಹಾಗೂ ನಮ್ಮ ಶಿಕ್ಷಕ ಹಾಗೂ ಸದ್ಗುರು ಸಹ ಆಗಿದ್ರು ಬಾಬಾ. ನಮ್ಮ ಬರೇ ಬಾಬಾ ಅಷ್ಟೇ ಅಲ್ಲ, ಅವರು ಜ್ಞಾನ ಸಾಗರ ಅಂದರೆ ಟೀಚರು ಆಗಿದ್ದಾರೆ, ನಮಗೆ ಶಿಕ್ಷಣ ಕೊಡ್ತಾರೆ, ಸೃಷ್ಟಿಯ ಆದಿ ಮಧ್ಯಂತದ ರಹಸ್ಯವನ್ನು ತಿಳಿಸ್ಕೊಡ್ತಾರೆ. ಏಕೆಂದರೆ ಬೀಜರೂಪ ವೃಕ್ಷಪತಿಯಾಗಿದ್ದಾರೆ. ಯಾವಾಗ ಪರಮಾತ್ಮ ತಂದೆ ಭಾರತದಲ್ಲಿ ಬರ್ತಾರೆ, ಆಗ ಭಾರತದ ಮೇಲೆ ಬೃಹಸ್ಪತಿ ದಶೆ ಅಂದರೆ ಗುರುದಶೆ ಕೂತ್ಕೊಳ್ತದೆ. ಸತ್ಯುಗದಲ್ಲಿ ನಾವೆಲ್ಲರೂ ಸಹ ಸದಾ ಸುಖಿ ದೇವಿ ದೇವತೆಗಳಾಗ್ತೇವೆ. ಎಲ್ಲರ ಮೇಲೂ ಸಹ ಬೃಹಸ್ಪತಿ ದಶೆ ಕೂತ್ಕೊಳ್ತದೆ. ಆಗ ಈ ಜಗತ್ತು ಯಾವಾಗ ಈ ಜಗತ್ತು ತಮೋಪ್ರಧಾನ ಆಗ್ತದೆ, ಆಗ ಎಲ್ಲರೂ ಸಹ ಎಲ್ಲರ ಮೇಲೆ ರಾಹುವಿನ ದಶೆ ಕೂತ್ಕೊಳ್ತದೆ. ವೃಕ್ಷಪತಿಗಳಿಗೆ ಅಂದರೆ ಪರಮಾತ್ಮನಿಗೆ ಯಾರೂ ಸಹ ತಿಳ್ಕೊಂಡಿಲ್ಲ. ತಿಳಿಯದೇ ಇರೋ ಕಾರಣದಿಂದ ಅವರಿಂದ ಆಸ್ತಿನೂ ಹೇಗೆ ಪಡೀಲಿಕ್ಕೆ ಸಾಧ್ಯ? ಈಗ ನಾವೆಲ್ಲ ಇಲ್ಲಿ ಕೂತ್ಕೊಂಡು ಅಶರೀರಿಯಾಗಿ ಕೂತ್ಕೊಂಡಿದ್ದೇವೆ. ಈಗ ನಮಗೆ ಜ್ಞಾನ ಸಿಕ್ಕಿದೆ. ಆತ್ಮನೇ ಬೇರೆ, ನಮ್ಮ ಮನೆಯೇ ಬೇರೆ. ಪಂಚತತ್ವಗಳ ಈ ಶರೀರ ಆಗ್ತದೆ, ಇದರಲ್ಲಿ ಆತ್ಮ ಪ್ರವೇಶ ಆಗ್ತದೆ. ಎಲ್ಲರ ಪಾತ್ರವೂ ಆತ್ಮದಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಮೊದಲು ಮೊದಲು ಮುಖ್ಯ ಮಾತನ್ನ ತಿಳಿಸ್ಕೊಡ್ಬೇಕಾಗಿದೆ. ಶಿವಬಾಬಾ ಸುಪ್ರೀಂ ತಂದೆನೂ ಆಗಿದ್ದಾರೆ, ಸುಪ್ರೀಂ ಟೀಚರೂ ಆಗಿದ್ದಾರೆ. ಲೌಕಿಕ ತಂದೆ, ಟೀಚರ್, ಗುರು ರ ಅಂತರವನ್ನು ತಿಳಿಸ್ಕೊಡ್ತೀವಿ. ಆಗ ತಕ್ಷಣ ಗೊತ್ತಾಗ್ಬಿಡ್ತದೆ. ಇದರಲ್ಲಿ ಚರ್ಚೆ ಮಾಡಬಾರ್ದು, ಚರ್ಚೆ ಮಾಡಬಾರ್ದಾಗಿದೆ. ಪರಮಾತ್ಮ ಚರ್ಚೆ ಮಾಡೋ ವಿಷಯ ಅಲ್ಲ. ಆತ್ಮಗಳ ತಂದೆ, ಆತ್ಮಗಳ ತಂದೆಯಲ್ಲಿ ಎಲ್ಲ ಜ್ಞಾನ ಇದೆ. ಇದು ಒಂದು ವಿಶೇಷತೆ ಆಗಿದೆ. ಅವರೇ ನಮಗೆ ರಚನೆಯ ಆದಿ ಮಧ್ಯಂತದ ರಹಸ್ಯವನ್ನು ತಿಳಿಸ್ಕೊಡ್ತಾರೆ. ಮತ್ತೆ ಮುಂದೆ ಋಷಿಮುನಿಗಳೆಲ್ಲ ಹೇಳ್ತಾ ಬಂದರು, ನಮಗೆ ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ ಏನೂ ಸಹ ಗೊತ್ತಿಲ್ಲ ಅಂತ. ಏಕೆಂದರೆ ಆ ಸಮಯದಲ್ಲಿ ಅವರು ಸತೋ ಆಗಿದ್ರು. ಪ್ರತಿಯೊಂದು ವಸ್ತು ಸತೋ ಪ್ರಧಾನ, ಸತೋ ರಜೋ ತಮೋದಲ್ಲಿ ಬರಲೇಬೇಕಾಗ್ತದೆ.
ಹೊಸದು ಹಳೆಯದು ಅವಶ್ಯವಾಗಿ ಆಗಬೇಕಾಗಿದೆ. ಈಗ ನಾವು ಈ ಸೃಷ್ಟಿ ಚಕ್ರದ ಆಯುಷ್ಯ ನಮಗೆಷ್ಟಂತ ಗೊತ್ತಾಗಿದೆ. ಎಷ್ಟು? ಐದು ಸಾವಿರ ವರ್ಷ. ಮನುಷ್ಯರು ಇದನ್ನ ಮರಿತಿರೋ ಕಾರಣದಿಂದ ಇದರ ಆಯುಸ್ಸು ಎಷ್ಟು ಅಂತ ಹೇಳ್ತಾರೆ. ಉಳಿದ ಶಾಸ್ತ್ರ ಎಲ್ಲವೂ ಸಹ ಭಕ್ತಿ ಮಾರ್ಗೋಸ್ಕರ ಮಾಡಲ್ಪಡ್ದೆ ಅದರಲ್ಲಿ ಬಹಳಷ್ಟು ಸುಳ್ಳನ್ನ ಬರೆದಿದ್ದಾರೆ. ಅದಕ್ಕೆ ನಾವೆಲ್ಲರ ಆತ್ಮ ತಂದೆ ಪರಮಾತ್ಮ ಒಬ್ಬರೇ ಆಗಿದ್ದಾರೆ. ಅವರೇ ಸದ್ಗತಿ ದಾತ ಆಗಿದ್ದಾರೆ. ಗುರು ಅನೇಕ ಇದ್ದಾವೆ, ಸದ್ಗತಿ ಮಾಡುವಂಥ ಸದ್ಗುರು ಒಬ್ಬರೇ ಇದ್ದಾರೆ. ಸದ್ಗತಿ ಹೇಗಾಗ್ತದೆ? ಅವರು ಸಹ ಅದು ಸಹ ನಮ್ಮ ಬುದ್ಧಿಯಲ್ಲಿ ಇರಬೇಕಾಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಸದ್ಗತಿ, ಧರ್ಮಕ್ಕೇನೆ ಸದ್ಗತಿ ಅಂತ ಹೇಳಲಾಗ್ತದೆ. ಅಲ್ಲಿ ಬಹಳ ಕಡಿಮೆ ಮನುಷ್ಯರಿರ್ತಾರೆ. ಈಗಂತೂ ಅನೇಕ ಮನುಷ್ಯರಿದ್ದಾರೆ. ಅಲ್ಲಿ ದೇವತೆಗಳ ರಾಜ್ಯ ಇರ್ತದೆ. ಅದೇ ಮತ್ತೆ ವೃದ್ಧಿ ಆಗ್ತಾ ಹೋಗ್ತದೆ. Lakshmi and the first, second, third ಅಂತ ಈ ರೀತಿ ಹೆಸರಿರ್ತದೆ. ಯಾವಾಗ ಫಸ್ಟ್ ಆಗ್ತದೆ ಅಂದ್ರೆ ಲಕ್ಷ್ಮಿ ಆ್ಯಂಡ್ the first ಅಂದ್ರೆ ಮೊದಲೇ ಪೀಳಿಗೆಯಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರ್ತದೆ. ಇದೆಲ್ಲ ವಿಚಾರಗಳು ನಾವು ಮಕ್ಕಳ ಬುದ್ಧಿಯಲ್ಲೇ ನಡೀತವೆ. ಈಗ ನಾವು ಮಕ್ಕಳಿಗೆ ತಿಳಿಸ್ಲೋ ತಿಳಿಸ್ಕೊಡ್ಲಾಗಿದೆ, ಭಗವಂತ ಅಂದ್ರೆ ನಾವೆಲ್ಲ ಆತ್ಮಗಳ ತಂದೆ ಒಬ್ಬರೇ ಆಗಿದ್ದಾರೆ. ಅವರೇ ಬೇಹದ್ದಿನ ತಂದೆ ಆಗಿದ್ದಾರೆ. ಹದ್ದಿನ ತಂದೆಯಿಂದ ಹದ್ದಿನ ಆಸ್ತಿ ಸಿಗ್ತದೆ, ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗ್ತದೆ. ಇಪ್ಪತ್ತೊಂದು ಪೀಡಿ ಸ್ವರ್ಗದ ಬಾದ್ಶಾಹಿ. ಇಪ್ಪತ್ತೊಂದು ಪೀಡಿ ಅಂದ್ರೆ ಸಂಪೂರ್ಣ ವೃದ್ಧಾಪ್ಯದ ತನಕ ಆದ ನಂತರ ಶರೀರವನ್ನ ಬಿಡ್ತೇವೆ. ಅಲ್ಲಿ ನಾವೆಲ್ಲ ಆತ್ಮ, ನಮ್ಮನ್ನು ನಾವು ಆತ್ಮ ಅಂತ ತಿಳ್ಕೊಳ್ತೇವೆ. ಇಲ್ಲಿ ದೇಹ ಅಭಿಮಾನ ಆಗಿರೋ ಕಾರಣದಿಂದ ಏನೂ ಸಹ ಗೊತ್ತಿಲ್ಲ. ಆತ್ಮನೇ ಒಂದು ಶರೀರ ಬಿಟ್ಟು ಇನ್ನೊಂದು ಶರೀರವನ್ನ ಪಡ್ಕೊಳ್ತದೆ. ಈಗ ದೇಹಾಭಿಮಾನಿಗಳಿಗೆ ಆತ್ಮಾಭಿಮಾನಿಯಾಗಿ ಯಾರು ಮಾಡ್ಲಿಕ್ಕೆ ಸಾಧ್ಯ? ಈ ಸಮಯ ಒಬ್ಬರೂ ಸಹ ಆತ್ಮ ಅಭಿಮಾನಿ ಇಲ್ಲ. ತಂದೆನೇ ಬಂದು ನಮ್ಮನ್ನ ಆತ್ಮ ಅಭಿಮಾನಿಯನ್ನಾಗಿ ಮಾಡ್ತಾರೆ. ಇದು ಸಹ ನಮ್ಗೆ ಗೊತ್ತಿದೆ. ಆತ್ಮ ಒಂದು ದೊಡ್ಡ ಶರೀರ ಬಿಟ್ಟು ನಂತರ ಅಂದ್ರೆ ವೃದ್ಧಾಪ್ಯ ಶರೀರ ಬಿಟ್ಟು ಮತ್ತೆ ಮುಂದೆ ಹೋಗಿ ಚಿಕ್ಕ ಮಗುವಾಗಿ ಜನ್ಮ ಪಡೀತದೆ. ಹ್ಮ್ ಬಾಬಾ ಉದಾಹರಣೆ ಕೊಡ್ತಾ ಇದ್ರೆ ಸರ್ಪ ಯಾವ ರೀತಿ ತಮ್ಮ ಒಂದು ಪೊರೆಯನ್ನ ಬಿಡ್ತದೆ ಅಂತ ಅದೇ ರೀತಿ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇಲ್ಲಿನೂ ಅದೇ ರೀತಿಯಾಗಿದೆ. ಅದೆಲ್ಲ ಗಾಯನ ಈ ಸಮಯದ ಗಾಯನ ಅಂತ ಹೇಳ್ತಾರೆ ಬಾಬಾ. ಮತ್ತೆ ಪುನಃ ಭಕ್ತಿ ಮಾರ್ಗದಲ್ಲಿ ಅದೆಲ್ಲ ಕೆಲ್ಸಕ್ಕೆ ಬರ್ತದೆ. ವಾಸ್ತವದಲ್ಲಿ ನಾವೆಲ್ಲ ಬ್ರಾಹ್ಮಣರು ಹ್ಮ್ ಏನ್ ಮಾಡ್ತಾ ಇದ್ದೇವೆ? ಬೂಬು ಮಾಡಿ ಯಾವ ರೀತಿ ಹುಳ ಹುಳ ತಂದು ಬೂಬು ಮಾಡಿ ಅದನ್ನ ಅದೇ ರೀತಿ ನಾವು ಸಹ ಕಲಿಯುಗದ ಮನುಷ್ಯರಿಗೆ ಬೂಬು ಮಾಡಿ ದೇವತೆಯನ್ನಾಗಿ ಮಾಡ್ತೇವೆ. ತಂದೆ ಜ್ಞಾನ ಇದೆ ತಾನೆ, ತಂದೆಯಲ್ಲೇ ಎಲ್ಲ ಜ್ಞಾನ ಇದೆ. ಅವರೇ ಜ್ಞಾನ ಸಾಗರ, ಶಾಂತಿಯ ಸಾಗರ. ಅದಕ್ಕೋಸ್ಕರ ಎಲ್ಲರೂ ಸಹ ಶಾಂತಿಯನ್ನ ಬೇಡ್ತಾ ಇರ್ತಾರೆ. ಶಾಂತಿ ದೇವ ಅಂತ ಯಾರಿಗೆ ಕೇಳ್ತಾರೆ? ಯಾರು ಶಾಂತಿಯ ದಾತ ಅಥವಾ ಸಾಗರ ಆಗಿದ್ದಾರೆ ಅವ್ರದೇ ಮಹಿಮೆಯನ್ನ ಗಾಯನ ಮಾಡ್ತೇವೆ. ಆದರೆ ಅರ್ಥರಹಿತವಾಗಿ ಹೇಳ್ತೇವೆ, ಆದರೆ ಅರ್ಥ ಏನು ಗೊತ್ತಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇದೆಲ್ಲ ವೇದ ಶಾಸ್ತ್ರ ಎಲ್ಲವೂ ಸಹ ಭಕ್ತಿ ಮಾರ್ಗಾಗಿದೆ. ಅರವತ್ಮೂರು ಜನ್ಮ ಭಕ್ತಿ ಮಾಡ್ತಾ ಇದ್ವಿ, ಅನೇಕ ಶಾಸ್ತ್ರಗಳಾಗಿದ್ದಾವೆ. ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನೀವೆಷ್ಟೇ ಶಾಸ್ತ್ರ ಓದಿದ್ರು ಆ ಶಾಸ್ತ್ರಗಳಿಂದ ನಾನು ಸಿಗೋದಿಲ್ಲ, ನನಗೆ ಕರಿತಾ ಇರ್ತೀರಿ ಬಂದು ಪಾವನ ಮಾಡಿ ಅಂತ. ಇದು ಆಗಿದೆ ತಮೋ ಪ್ರಧಾನ ಕೊಳಕು ಜಗತ್ತು, ಯಾವುದೇ ಕೆಲಸಕ್ಕೆ ಬರದೇ ಇದ್ದದ್ದು. ಎಷ್ಟು ದುಃಖ ಇದೆ. ದುಃಖ ಎಲ್ಲಿಂದ ಬಂತು? ಬಾಬಾ ತಿಳಿಸ್ಕೊಡ್ತಾ ಇದ್ರೆ ನೀವು ಬಾ ನಿಮ್ಮನ್ನು ಬಹಳ ಸುಖಿಯನ್ನಾಗಿ ಮಾಡಿದ್ದೆ, ಮತ್ತೆ ಪುನಃ ನೀವು ಏಣಿಯನ್ನ ಹೇಗೆ ಎಳಿತೀರಿ? ಗಾಯನ ಸಹ ಮಾಡಲಾಗಿದೆ ಜ್ಞಾನ ಹಾಗೂ ಭಕ್ತಿ. ಜ್ಞಾನ ತಂದೆ ತಿಳಿಸ್ಕೊಡ್ತಾರೆ, ಭಕ್ತಿ ರಾವಣ ತಿಳಿಸ್ಕೊಡ್ತಾ ಇದ್ರೆ. ಅದಕ್ಕೆ ನೋಡ್ಲಿಕ್ಕೂ ಬರ್ತಾ ಇದೆ ಇಲ್ಲಿ ತಂದೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ. ಈಗ ನಮಗೆ ಈ ಸ್ಥೂಲ ಕಣ್ಣಿನಲ್ಲಿ ತಂದೆನೂ ಕಾಣಿಸೋದಿಲ್ಲ, ರಾವಣನೂ ಕಾಣಿಸೋದಿಲ್ಲ. ಈ ಎರಡೂ ಕಣ್ಣುಗಳಿಂದ ತಂದೆಯನ್ನಾಗ್ಲಿ ರಾವಣ ನೋಡ್ಲಿಕ್ಕಾಗೋದಿಲ್ಲ. ಆತ್ಮವನ್ನ ತಿಳ್ಕೊಳ್ಬೇಕಾಗಿದೆ. ನಾವೆಲ್ಲ ಆತ್ಮಗಳಾಗಿದ್ದೇವೆ. ಆತ್ಮಗಳ ತಂದೆನೂ ಅವಶ್ಯವಾಗಿದ್ದಾರೆ. ಆ ತಂದೆನೇ ಮತ್ತೆ ಪುನಃ ಟೀಚರ್ ಆಗ್ತಾರೆ. ಈ ರೀತಿ ಯಾರೂ ಸಹ ಹೇಳೋದಿಲ್ಲ. ಈಗ ನಾವು ಮಕ್ಕಳು ಇಪ್ಪತ್ತೊಂದು ಜನ್ಮಗೋಸ್ಕರ ಸದ್ಗತಿಯನ್ನ ಪಡಿತೇವೆ. ಮತ್ತೆ ಪುನಃ ಗುರುವಿನ ಅವಶ್ಯಕತೆ ಇರುವುದಿಲ್ಲ. ಅರ್ಧ ಕಲ್ಪ ನಮ್ಗೆ ಯಾರದೇ ಗುರುವಿನ ಅವಶ್ಯಕತೆ ಇರುವುದಿಲ್ಲ. ಶಿವಬಾಬಾ ನಾವೆಲ್ಲ ಮಕ್ಕಳ ತಂದೆ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಓದಿಸೋರು ಆಗಿದ್ದಾರೆ. ಹಾಗೂ ನಾವೆಲ್ಲರ ಸದ್ಗತಿ ಮಾಡುವಂಥ ಸದ್ಗುರು ಸುಪ್ರೀಂ ಗುರು ಸಹ ಆಗಿದ್ದಾರೆ. ಈ ಮೂರು ಪರಮಾತ್ಮ ಆದಮೇಲೆ ಸರ್ವ್ಯಾಪಿ ಆಗಲಿಕ್ಕೆ ಹೇಗೆ ಸಾಧ್ಯ? ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಪರಮಾತ್ಮನಲ್ಲಿ ಪರಮಾತ್ಮ ಬಂದು ನಾವು ಮಕ್ಕಳಿಗೆ ಸೃಷ್ಟಿಯ ಆದಿ ಮಧ್ಯಂತದ ರಹಸ್ಯವನ್ನು ತಿಳಿಸ್ಕೊಡ್ತಾ ಇದ್ರೆ ಮನುಷ್ಯರು ನೆನಪು ಮಾಡ್ತಾರೆ, ಹೇ ಪತಿತ ಪಾವನ ಬನ್ನಿ, ಸರ್ವರ ಸದ್ಗತಿ ದಾತ ಬನ್ನಿ, ಸರ್ವರಿಗೂ ಸದ್ ಸರ್ವರ ದುಃಖವೊಂದಿಂದ ಮುಕ್ತ ಮಾಡಿ ಸುಖವನ್ನು ಕೊಡಿ, ಹೇ ಗಾಡ್ ಫಾದರ್, ಹೇ ಲಿಬ್ರೇಟರ್, ಮತ್ತೆ ಪುನಃ ನಮ್ಮದು ಮಾರ್ಗದರ್ಶಕರಾಗಿ ನಮ್ಮನ್ನ ಕರ್ಕೊಂಡು ಹೋಗಿ ಅಂತ. ಈ ಸಮಯ ರಾವಣ ರಾಜ್ಯದಿಂದ ನಮಗೆ ಬಿಡುಗಡೆ ಮಾಡಿ ಅಂತ. ರಾವಣ ರಾಜ್ಯ ಯಾವುದು ಲಂಕಾ ಅಲ್ಲ ಅಂತ ಹೇಳ್ತಾರೆ ಬಾಬಾ. ಇಡೀ ಜಗತ್ತೇನಾಗಿದೆ? ರಾವಣ ರಾಜ್ಯ ಆಗಿದೆ. ಈ ಸಮಯದಲ್ಲಿ ಇಡೀ ಜಗತ್ತು ರಾವಣ ರಾಜ್ಯ ಆಗಿದೆ. ರಾಮ ರಾಜ್ಯ ಅಂದ್ರೆ ಸತ್ಯುಗದಲ್ಲಿ ಮಾತ್ರ ಇರ್ತದೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೆಲ್ಲ ಭಕ್ತಿ ಮಾಡ್ತಾ ಮಾಡ್ತಾ ಗೊಂದಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಈಗ ನಿಮ್ಮ ಮಕ್ಕಳಿಗೆ ಶ್ರೀಮತ ಸಿಗ್ತಾ ಇದೆ ಶ್ರೇಷ್ಠ ಆಗೋದಕ್ಕೋಸ್ಕರ. ಸತ್ಯುಗದಲ್ಲಿ ಭಾರತ ಶ್ರೇಷ್ಠಾಚಾರಿಯಾಗಿತ್ತು, ಪೂಜ್ಯರಾಗಿದ್ವಿ. ಇಲ್ಲಿ ತನಕ ಸಹ ಅವರಿಗೆ ನಾವು ಪೂಜೆ ಮಾಡ್ತಾ ಬಂದ್ವಿ. ಭಾರತದ ಮೇಲೇನೆ ಗುರುದಶೆ ಇತ್ತು, ಯಾವಾಗ ಸತ್ಯುಗ ಇತ್ತು. ಈಗ ರಾಹುದಶೆ ಆಗಿದೆ. ಭಾರತದ ಏನು ಪರಿಸ್ಥಿತಿ ಆಗಿದೆ ನೋಡಿ ಅಂತ ಹೇಳ್ತಾರೆ. ಎಲ್ಲರೂ ಸಹ ಅತ್ಯ ಅಸತ್ಯ ಆಗ್ಬಿಟ್ಟಿದ್ದಾರೆ. ತಂದೆ ನಮ್ಮನ್ನ ಮತ್ತೆ ಪುನಃ ಸತ್ಯವಂತರನ್ನಾಗಿ ಮಾಡ್ತಾರೆ, ರಾವಣ ಅಸತ್ಯವಂತರನ್ನಾಗಿ ಮಾಡ್ತಾರೆ. ಹೇಳಾಗ್ತದೆ ತಾನೆ ರಾಮರಾಜ್ಯ ಬೇಕು ಅಂತ. ಹಾಗಾದ್ರೆ ನಾವೆಲ್ಲರೂ ಸಹ ರಾವಣ ರಾಜ್ಯದಲ್ಲಿದ್ದೇವೆ, ನರಕವಾಸಿಗಳಾಗಿದ್ದೇವೆ. ರಾವಣ ರಾಜ್ಯ ಅಂದ್ರೆ ನರಕಕ್ಕೆ ಹೇಳಾಗ್ತದೆ. ಸ್ವರ್ಗ ಮತ್ತು ನರಕ ಅರ್ಧ ಅರ್ಧ. ಇದು ಸಹ ನಾವು ಮಕ್ಕಳಿಗೆ ಗೊತ್ತಿದೆ, ರಾಮರಾಜ್ಯ ಹಾಗೂ ರಾವಣ ರಾಜ್ಯ ಯಾವುದಕ್ಕೆ ಹೇಳಲಾಗ್ತದೆ ಅಂತ. ಅದಕ್ಕೋಸ್ಕರ ನಾವು ಮಕ್ಕಳಿಗೆ ಮೊದಲು ಮೊದಲು ನಿಶ್ಚಯ ಬುದ್ಧಿ ಆಗ್ಬೇಕಾಗಿದೆ. ಪರಮಾತ್ಮ ನಮ್ಮ ತಂದೆ ಆಗಿದ್ದರೆ ನಾವೆಲ್ಲರೂ ಆತ್ಮರು ಪರಸ್ಪರ ಸೋದರರಾಗಿದ್ದೇವೆ. ತಂದೆ ಬಂದು ನಾವು ಮಕ್ಕಳಿಗೆ ಆಸ್ತಿಯನ್ನ ಕೊಡ್ತಾರೆ. ನಾವು ಪರಮಾತ್ಮನಿಂದ ಆಸ್ತಿ ಪಡಿಲಿಕ್ಕೆ ಹಕ್ಕುದಾರ ಆಗಿದ್ದೇವೆ. ನಾವೇ ಪಡ್ಕೊಂಡಿದ್ವಿ. ಬಾಬಾ ಬಂದು ರಾಜಗುಣ ಕಲಸಿ ಸುಖಧಾಮದ ಮಾಲೀಕರನ್ನಾಗಿ ಮಾಡಿದ್ರು. ಉಳಿದ ಎಲ್ಲರೂ ಸಹ ಶಾಂತಿಧಾಮಕ್ಕೆ ಹೋಗ್ಬಿಡ್ತಾರೆ. ನಾವು ಮಕ್ಕಳಿಗ ಗೊತ್ತಿದೆ, ವೃಕ್ಷಪತಿಯವರು ಚೈತನ್ಯ ಆಗಿದ್ದಾರೆ, ಸತ್ಯಚಿತ್ ಆನಂದ ಸ್ವರೂಪ ಆಗಿದ್ದಾರೆ. ಆತ್ಮನು ಸತ್ಯ ಇದೆ, ಚೈತನ್ಯ ಇದೆ. ಅದೇ ರೀತಿ ಪರಮಾತ್ಮ ತಂದೆನೂ ಸಹ ಸತ್ಯನಾಗಿದ್ದಾನೆ, ಚೈತನ್ಯನಾಗಿದ್ದಾನೆ, ವೃಕ್ಷಪತಿಯಾಗಿದ್ದಾನೆ. ಇದು ಆತ್ಮಗಳ ಉಲ್ಟಾ ವೃಕ್ಷ ತಾನೆ, ಇದರ ಬೀಜ ಮೇಲಿದೆ. ಬಾಬನೇ ಬಂದು ಎಲ್ಲವನ್ನು ಜ್ಞಾನವನ್ನು ತಿಳಿಸ್ಕೊಡ್ತಾರೆ. ಯಾವಾಗ ನಾವು ಸಂಪೂರ್ಣ ತಮೋಪ್ರಧಾನ ಆಗ್ತೀವಿ, ಆಗ ತಂದೆ ಬಂದು ನಮ್ಮನ್ನ ಮತ್ತೆ ಪುನಃ ಸತೋಪ್ರಧಾನನಾಗಿ ಮಾಡ್ತಾರೆ. ಇತಿಹಾಸ ಭೂಗೋಳ ಮತ್ತೆ ಪುನಃ ಪುನರಾವರ್ತನೆ ಆಗ್ತದೆ. ಈಗ ನಾವು ಮಕ್ಕಳಿಗೆ ಗೊತ್ತಿದೆ ಹಿಸ್ಟ್ರಿ ಜಾಗ್ರಫಿ ಅಂದ್ರೆ ಇತಿಹಾಸ ಭೂಗೋಳ, ಜೊತೆಗೆ ಇಂಗ್ಲಿಷ್ ಅಕ್ಷರ ಅಂತ ಹೇಳೋದಿಲ್ಲ, ಇತಿಹಾಸ ಭೂಗೋಳ ಅಂತ ಹಿಂದಿಯಲ್ಲೂ ಸಹ ಹೇಳ್ತೇವೆ ಇತಿಹಾಸ ಮತ್ತು ಭೂಗೋಳ ಅಂತ. ಹ್ಮ್ ಅದಕ್ಕೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇಂಗ್ಲಿಷ್ ಅಂತೂ ಎಲ್ಲರೂ ಸಹ ಓದ್ತಾರೆ, ತಿಳಿತಾರೆ, ಭಗವಂತನೇ ಗೀತೆಯ ಸಂಸ್ಕೃತವನ್ನ ತಿಳಿಸಿದ್ರು ಅಂತ. ಈಗ ಶ್ರೀಕೃಷ್ಣ ಅಂತೂ ಸತ್ಯುಗದ ರಾಜ್ಕುಮಾರ. ಹ್ಮ್ ಅಲ್ಲಿ ಆ ಈ ಭಾಷೆ ಇತ್ತು, ಈ ರೀತಿ ಬರೀರಿ ಅಂತ ಆ ರೀತಿನೂ ಇರುವುದಿಲ್ಲ. ಭಾಷೆ ಇರ್ತದೆ, ಆದರೆ ಈ ಸಮಯದಲ್ಲಿ ಎಷ್ಟು ಅನೇಕ ಭಾಷೆಗಳಿದ್ದಲ್ಲ, ಆ ರೀತಿ ಭಾಷೆಗಳಿರುವುದಿಲ್ಲ. ಯಾವ್ಯಾವ ರಾಜರು ಇರ್ತಾರೆ ಆ ರೀತಿ ಭಾಷೆಗಳು ಇದೆ. ಸತ್ಯುಗದಲ್ಲಿ ರಾಜರ ಭಾಷೆ ತಮ್ಮದೇ ಆಗ್ತದೆ, ಸಂಸ್ಕೃತ ಅಲ್ಲಿ ಇರುವುದಿಲ್ಲ. ಸತ್ಯುಗದ ಏನೇನು ಪದ್ಧತಿ ಇದ್ದಾವೆ, ನಿಯಮಗಳಿದೆಲ್ಲವೂ ಸಹ ಬೇರೆ ಆಗಿರ್ತದೆ. ಕಲಿಯುಗದ ಮನುಷ್ಯರ ಪದ್ಧತಿ ನಿಯಮ ಎಲ್ಲ ಸಹ ಬೇರೆಯಾಗಿದೆ. ನಾವೆಲ್ಲ ಮೀರಾ ಆಗಿದ್ದೇವೆ. ಯಾರು ಕಲಿಯುಗದ ಲೋಕಲಾಶ್ ಕುಲದ ಮರ್ಯಾದೆಯನ್ನ ಇಷ್ಟಪಡೋದಿಲ್ಲ. ಅವರೆಲ್ಲ ಏನಾಗಿದ್ದೇವೆ? ಮರ್ಯಾದೆ ಆಗಿದೆ, ಮೀರಾಗಿದ್ದೇವೆ. ಈಗ ನಾವು ಕಲಿಯುಗದ ಲೋಕಲಾಜನ ಬಿಟ್ಟು ಅದಕ್ಕೋಸ್ಕರ ಎಷ್ಟೆಲ್ಲ ಜಗಳ ಆಗ್ತದೆ. ಯಾಕಂದರೆ ಪವಿತ್ರತೆಗೋಸ್ಕರ ಅನೇಕ ಗಲಾಟೆಗಳಾಗ್ತವೆ. ಈಗ ತಂದೆ ಬಂದು ನಮಗೆ ಶ್ರೀಮತ ಕೊಟ್ಟಿದ್ದಾರೆ, ಕಾಮ್ ಮಹಾಶತ್ರು ಆಗಿದೆ, ಇದರ ಮೇಲೆ ವಿಜಯವನ್ನ ಗಳಿಸಿ ಅಂತ. ಜಗಜ್ಜೀತ್ ಆಗೋದಕ್ಕೋಸ್ಕರ ನಮಗೆ ನಮ್ಮ ಮುಂದೆ ಚಿತ್ರವೂ ಸಹ ನಮ್ಮ ಮುಂದೆ ಇದೆ. ಯಾವ ಚಿತ್ರ? ಲಕ್ಷ್ಮಣ ಚಿತ್ರ. ನಾವು ಲಕ್ಷ್ಮಣ ಸಮಾನ ಆಗಬೇಕಾಗಿದೆ. ಈಗ ನಾವು ಮಕ್ಕಳಿಗೆ ಬೇಹದ್ದಿನ ತಂದೆ ಬಂದು ನಮಗೆ ಸಲಹೆ ಕೊಡ್ತಾರೆ, ಮಕ್ಕಳೇ ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆ ಆಗ್ಲಿಕ್ಕೆ ಸಾಧ್ಯ? ಶಾಂತಿ ದೇವ ಅಂತ ಹೇಳಿದರೆ ಬಾಬನ್ ನೆನಪು ಬರ್ತದೆ. ತಂದೆನೇ ಬಂದು ಕಲ್ಪ ಕಲ್ಪ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡ್ತಾರೆ. ಕಲ್ಪದ ಆಯುಷು ಜ ಎಷ್ಟು ದೊಡ್ಡ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಮನುಷ್ಯರು ಕುಂಭಕರ್ಣ ನಿದ್ರೆಯಲ್ಲಿ ಮಲಗಿದ್ದಾರೆ ಅಂತ ಹೇಳ್ತಾರೆ ಬಾಬಾ. ಮೊದಲು ಮೊದಲು ನಾವು ಮನುಷ್ಯರಿಗೆ ಇದು ಪಕ್ಕಾ ನಿಶ್ಚಯ ಮಾಡಬೇಕಾಗಿದೆ. ಶಿವಬಾಬಾ ನಮ್ಮ ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಟೀಚರು ಸಹ ಆಗಿದ್ದಾರೆ. ಹಾಗಾದರೆ ಅವರು ಸರ್ವವ್ಯಾಪಿ ಅಂತ ಹೇಗೆ ಹೇಳ್ತೀರಾ ನೀವು ಅಂತ ಇದನ್ನ ನಿಶ್ಚಯ ಮಾಡಿಸ್ಬೇಕಾಗಿದೆ. ಈಗ ನಾವು ಮಕ್ಕಳಿಗೆ ಗೊತ್ತಾಗಿದೆ ತಂದೆ ಯಾವ ರೀತಿ ಬಂದು ನಮ್ಮನ್ನ ಓದಿಸ್ತಾರೆ. ಈಗ ನೀವು ಅವ್ರದ್ದೆಲ್ಲ ಒಂದು ಚರಿತ್ರವನ್ನ ತಿಳ್ಕೊಂಡಿದ್ದೇವೆ. ಬಾಬಾನೇ ಬಂದು ನಮಗೆ ಮಕ್ಕಳಿಗೆ ನರಕದಿಂದ ಸ್ವರ್ಗವನ್ನಾಗಿ ಮಾಡ್ತಾರೆ. ಟೀಚರ್ ಆಗಿದ್ದಾರೆ ಮತ್ತು ಜೊತೆಗೂ ಕರ್ಕೊಂಡು ಹೋಗ್ತಾರೆ. ನಾವೆಲ್ಲ ಆತ್ಮಗಳು ಅವಿನಾಶಿಯಾಗಿದ್ದೇವೆ. ಪರಮಾತ್ ನಾವೆಲ್ಲ ಆತ್ಮಗಳು ಸಂಪೂರ್ಣ ಪಾತ್ರವನ್ನ ಪೂರ್ಣ ಮಾಡಿ ವಾಪಸ್ ಮನೆ ಹೋಗ್ತೇವೆ. ಕರೆದುಕೊಂಡು ಹೋಗ್ಲಿಕ್ಕೆ ಗೈಡೂ ಬೇಕು ತಾನೆ. ದುಃಖದಿಂದ ಲಿಬ್ರೇಟ್ ಮಾಡ್ತಾರೆ ಮತ್ತೆ ಗೈಡ್ ಆಗಿ ನಮ್ಗೆಲ್ಲರಿಗೂ ಸಹ ವಾಪಸ್ ಕರ್ಕೊಂಡು ಹೋಗ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿದ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಕಲಿಯುಗಿ ಲೋಕಲಾಜ್ ಕುಲದ ಮರ್ಯಾದೆ ಬಿಟ್ಟು ಈಶ್ವರಿಯ ಕುಲದ ಮರ್ಯಾದೆಯನ್ನ ಧಾರಣೆ ಮಾಡಬೇಕಾಗಿದೆ. ಅಶರೀರಿ ತಂದೆ ಏನ್ ತಿಳಿಸ್ಕೊಡ್ತಾರೆ, ನಾವು ಸಹ ಅಶರೀರಿಯಾಗಿ ಅದನ್ನ ಕೇಳಬೇಕು. ಅದನ್ನ ಕೇಳುವಂತ ಒಂದು ಅಭ್ಯಾಸವನ್ನ ಪಕ್ಕಾ ಮಾಡಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಬೇಹದ್ದಿನ ತಂದೆ ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುನೂ ಆಗಿದ್ದಾರೆ. ಈ ಒಂದು ಅಂತರ ಎಲ್ಲರಿಗೂ ಸಹ ತಿಳಿಸ್ಕೊಡ್ಬೇಕಾಗಿದೆ. ಇದನ್ನು ಸಿದ್ಧ ಮಾಡಬೇಕಾಗಿದೆ. ಬೇಹದ್ದಿನ ತಂದೆ ಸರ್ವವ್ಯಾಪಿ ಆಗಿಲ್ಲ ಅಂತ ಬಾಬಾ ಇವತ್ತು ವರದಾನ ತಿಳಿಸ್ಕೊಡ್ತಾ ಇದ್ರೆ, ದೇಹ ಸಹಿತ ಸಾರಿ ಹದ್ದಿನ ನಾಜ್ ನಕರೆ ಎಲ್ಲವನ್ನ ತೆಗೆದು ಹಾಕಿ ಆತ್ಮಿಕ ಒಂದು ನಾಜ್ನಲ್ಲಿರುವಂತಹ ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದೇವೆ. ಕೆಲವು ಮಕ್ಕಳು ಹದ್ದಿನ ಸ್ವಭಾವ ಸಂಸ್ಕಾರದ ಎಲ್ಲ ನಾಜ್ ನಕರೆ ಬಹಳಷ್ಟು ಮಾಡ್ತಾರೆ. ಇದು ನನ್ನ ಸ್ವಭಾವ, ನನ್ನ ಸಂಸ್ಕಾರ, ಈ ಶಬ್ದ ಬರ್ತದೆ. ಇವೆಲ್ಲವೂ ಸಹ ಒಂದು ಹುಡುಗಾಟಿಕೆ ಶುರು ಆಗ್ತದೆ. ಬಾಬಾ ಇದು ನನ್ನ ನನ್ನದು ಎನ್ನುವ ಒಂದು ಬಂಧನದಲ್ಲಿ ಬಂದ್ಬಿಡ್ತಾರೆ. ಆದರೆ ಯಾರು ತಂದೆಯಿಂದ ಭಿನ್ನ ಆಗಿರ್ತಾರೆ, ಹ್ಮ್ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಇದು ಯಾವುದೂ ಸಹ ನಂದು ಅಲ್ವೇ ಇಲ್ಲ, ನನ್ನ ಸ್ವಭಾವ ತಂದೆಯ ಸ್ವಭಾವದಿಂದ ಭಿನ್ನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಹದ್ದಿನ ಒಂದು ನಾಜ್ ನಕರೆಯಿಂದ ಹೊರಗೆ ಬಂದು ಆತ್ಮಿಕ ನಾಜ್ನಲ್ಲಿರಬೇಕಾಗಿದೆ. ಪ್ರೀತ ಬುದ್ಧಿಯವರಾಗಿ ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಬೇಕಾಗಿದೆ. ಇವತ್ತಿನ ಸ್ಲೋಗನ್ ಆಗಿದೆ, ತಂದೆಯಿಂದ, ಸೇವೆಯಿಂದ, ಪರಿವಾರದಿಂದ ಪ್ರೀತಿ ಇದ್ದಾಗ ಎಲ್ಲ ಪರಿಶ್ರಮದಿಂದ ಮುಕ್ತರಾಗ್ತೇವೆ. ಓಕೆ, ಓಂ ಶಾಂತಿ.